ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ವಸ್ತುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕ ವಿಧಿಸಿದ್ದು, ಅದನ್ನು ಆಗಸ್ಟ್ ಇಪ್ಪತ್ತೇಳರಿಂದ ಶೇಕಡ ಐವತ್ತರಷ್ಟು ಹೆಚ್ಚಿಸುವುದಾಗಿ ಘೋಷಿಸಿದ್ದಾರೆ. ಅದಕ್ಕೆ ಕಾರಣ ಭಾರತವು ರಷ್ಯಾದಿಂದ ತೈಲ ಖರೀದಿಸುತ್ತಿದ್ದು, ಇದು ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ಪರೋಕ್ಷವಾಗಿ ಹಣಕಾಸಿನ ನೆರವಾಗುತ್ತಿದೆ ಹಾಗೂ ಭಾರತವು ಅಮೆರಿಕದ ಉತ್ಪನ್ನಗಳ ಮೇಲೆ ಅತಿಯಾದ ಸುಂಕ ಹೇರಿದೆ ಎಂದು ಟ್ರಂಪ್ ದೂರಿದ್ದಾರೆ. ಜೊತೆಗೆ ಭಾರತದ ಆರ್ಥಿಕತೆ ಸತ್ತಂತಾಗಿದೆ ಎಂಬ ವಿವಾದಾತ್ಮಕ ಹೇಳಿಕೆಯನ್ನು ಹೊರಹಾಕಿದ್ದಾರೆ. ಹಾಗಿದ್ರೆ ನಿಜವಾಗಿಯೂ ಭಾರತದ ಆರ್ಥಿಕತೆ ಕುಸಿತದ ಅಂಚಿನಲ್ಲಿದೆಯೇ? ಇದರ ಸತ್ಯಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಲ್ಲಿ ಪ್ರಕಟವಾದ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ವರದಿಯ ಪ್ರಕಾರ ಭಾರತದ ಆರ್ಥಿಕತೆ ಶೇಕಡ ಆರು ಪಾಯಿಂಟ್ ಎಂಟರ ಸರಾಸರಿಯಲ್ಲಿ ವೃದ್ಧಿ ಹೊಂದುತ್ತಿದ್ದು, ಇದು ಜಗತ್ತಿನ ಪ್ರಮುಖ ದೇಶಗಳ ಆರ್ಥಿಕತೆಗಳಿಗಿಂತ ವೇಗವಾದ ಬೆಳವಣಿಗೆ ಎಂದು ತಿಳಿಸಿದೆ. ಇದೇ ವರ್ಷ ಭಾರತವು ಜರ್ಮನಿಯನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಪ್ರಸ್ತುತ ಭಾರತದ ಒಟ್ಟು ಆರ್ಥಿಕ ಮೌಲ್ಯ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಅಮೆರಿಕನ್ ಡಾಲರ್, ಅಂದರೆ ಸುಮಾರು ಮೂವತ್ನಾಲ್ಕು ಪಾಯಿಂಟ್ ಎಂಟು ಆರು ಲಕ್ಷ ಕೋಟಿ ರೂಪಾಯಿ ತಲುಪಿದೆ. ಭಾರತದ ವಿದೇಶಿ ವಿನಿಮಯ ಸಂಗ್ರಹ ಆರುನೂರ ತೊಂಬತ್ತು ಬಿಲಿಯನ್ ಡಾಲರ್ ದಾಟಿದ್ದು, ಇದು ವಿಶ್ವದ ನಾಲ್ಕನೇ ಅತಿ ದೊಡ್ಡ ವಿದೇಶಿ ವಿನಿಮಯ ಸಂಗ್ರಹವಾಗಿದೆ. ಇದೀಗ ಭಾರತದ ಒಟ್ಟು ರಫ್ತು ಮೌಲ್ಯ ಏಳ್ನೂರ ಎಪ್ಪತ್ತು ಬಿಲಿಯನ್ ಡಾಲರ್ ತಲುಪಿದ್ದು, ಅದು ಪ್ರಪಂಚದ ನೂರ ಎಂಬತ್ತಕ್ಕೂ ದೇಶಗಳಿಗಿಂತ ಹೆಚ್ಚು ಮೌಲ್ಯವಾಗಿದೆ. ಇದೇ ರೀತಿ ಡಿಜಿಟಲ್ ಆರ್ಥಿಕತೆಯಲ್ಲಿ ಭಾರತವು ವಿಶ್ವದಲ್ಲಿಯೇ ಮೂರನೇ ಸ್ಥಾನ ತಲುಪಿದ್ದು, ಇದು ಭಾರತದ ಆರ್ಥಿಕ ಬೆಳವಣಿಗೆಯಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ನಾಲ್ಕು ಎರಡರಷ್ಟು ಕೊಡುಗೆ ನೀಡುತ್ತಿದೆ. ಈ ಅಂಕಿಅಂಶಗಳನ್ನು ತಿಳಿದುಕೊಂಡ ಮೇಲೆ ಭಾರತ ಆರ್ಥಿಕತೆ ಸತ್ತಿದೆ ಎಂಬ ವಾಕ್ಯ ವಾಸ್ತವಿಕತೆಯಿಂದ ದೂರ. ಆಶ್ಚರ್ಯವೇನೆಂದರೆ ಈ ಹೇಳಿಕೆ ನೀಡುತ್ತಿರುವ ಟ್ರಂಪ್ ಕುಟುಂಬವೇ ಭಾರತದಲ್ಲಿ ಹೂಡಿಕೆ ಮಾಡುತ್ತಿದೆ. ಹೌದು, ಟ್ರಂಪ್ ಕುಟುಂಬದ ಒಡೆತನದ ಟ್ರಂಪ್ ಟವರ್ಸ್ ಯೋಜನೆಯು ಭಾರತದ ರಿಯಲ್ ಎಸ್ಟೇಟ್ ಬಿಸಿನೆಸ್ ಅಲ್ಲಿ ಹೂಡಿಕೆ ಮಾಡುತ್ತಿದ್ದು, ಮುಂಬೈ, ಪುಣೆ, ಕೋಲ್ಕತಾ ಮತ್ತು ಗುರುಗ್ರಾಮ್ಗಳಲ್ಲಿ ಏಳು ಯೋಜನೆಗಳನ್ನು ಕೈಗೊಂಡು ಸುಮಾರು ನೂರ ಎಪ್ಪತ್ತೈದು ಕೋಟಿ ಲಾಭವನ್ನು ಗಳಿಸಿದೆ. ಇನ್ನು ಅಮೆರಿಕ ಭಾರತದ ಮೇಲೆ ಹೇರಿರುವ ಸುಂಕಕ್ಕೆ ನೀಡಿರುವ ಕಾರಣಗಳ ವಾಸ್ತವಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ತೈಲ ಖರೀದಿ ಮಾತ್ರವೇ ರಷ್ಯಾದ ಯುದ್ಧಕ್ಕೆ ಪ್ರಮುಖ ಹಣಕಾಸಿನ ನೆರವುಂಟು ಮಾಡುತ್ತಿದೆಯೇ? ಇನ್ಯಾವ ದೇಶಗಳು ರಷ್ಯಾದೊಂದಿಗೆ ವ್ಯವಹಾರ ಮಾಡುತ್ತಿಲ್ಲವೇ? ರಷ್ಯಾದ ಒಟ್ಟು ಇಂಧನ ರಫ್ತು ಆದಾಯದಲ್ಲಿ ಶೇಕಡ ಇಪ್ಪತ್ಮೂರರಷ್ಟು ಯುರೋಪಿಯನ್ ಯೂನಿಯನ್ನಿಂದಲೇ ಬರುತ್ತಿದೆ. ಭಾರತದ ಪಾಲು ಕೇವಲ ಹದಿಮೂರರಷ್ಟು ಮಾತ್ರ. ಇಂದಿಗೂ ಚೈನಾ ರಷ್ಯಾದ ಅತಿ ದೊಡ್ಡ ಇಂಧನ ಖರೀದಿದಾರ ದೇಶವಾಗಿದೆ. ಆದರೆ ಅಮೆರಿಕ ಚೀನಾದ ಮೇಲೆ ಯಾವುದೇ ದಂಡ ವಿಧಿಸಿಲ್ಲ. ಇನ್ನು ಈ ಆರೋಪ ಮಾಡುವ ಅಮೆರಿಕ ಹಾಗೂ ಯುರೋಪಿಯನ್ ದೇಶಗಳು ತಮಗೆ ಬೇಕಾದ ವಿನಾಯಿತಿಗಳೊಂದಿಗೆ ರಷ್ಯಾದೊಂದಿಗೆ ಇಂದಿಗೂ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿದೆ. ಆದರೆ ಭಾರತವನ್ನು ದೂಷಿಸುತ್ತವೆ. ಇದಕ್ಕೆ ಪ್ರಮುಖ ಕಾರಣಗಳೇನೆಂದರೆ ಭಾರತದ ಸ್ವತಂತ್ರ ವಿದೇಶಾಂಗ ನೀತಿ ಮತ್ತು ಜಾಗತಿಕ ವೇದಿಕೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಭಾರತದ ಪ್ರಭಾವ. ಭಾರತ ಯಾವುದೇ ದೇಶದ ನಿಲುವನ್ನು ಅನುಸರಿಸದೆ ತನ್ನ ರಾಷ್ಟ್ರ ಹಿತಾಸಕ್ತಿಯನ್ನು ಅನುಸರಿಸುತ್ತಿದ್ದು, ಇದು ಪಾಶ್ಚಾತ್ಯ ಪ್ರಭುತ್ವಕ್ಕೆ ಸವಾಲಾಗಿದೆ. ಅಮೆರಿಕದ ಈ ಅಸಮಾಧಾನಕ್ಕೆ ಮತ್ತೊಂದು ಸೂಕ್ಷ್ಮ ಹಾಗೂ ತುಂಬಾ ಮುಖ್ಯವಾದ ಕಾರಣವೇನೆಂದರೆ ಭಾರತದ ಕೃಷಿ ಮತ್ತು ಹಾಲು ಮಾರುಕಟ್ಟೆಯ ಪ್ರವೇಶಕ್ಕೆ ಅಮೆರಿಕದ ಮೇಲೆ ಇರುವಂತಹ ನಿರ್ಬಂಧಗಳು. ಹೌದು, ಅಮೆರಿಕ ಭಾರತದ ಮುಂದೆ ಇಟ್ಟಿರುವ ಬೇಡಿಕೆಗಳೇನೆಂದರೆ ಅಮೆರಿಕದ ಜೋಳ, ಸೋಯಾಬೀನ್, ಸೇಬು, ಹತ್ತಿ, ಬಾದಾಮಿ, ಎಥೆನಾಲ್ ಮೊದಲಾದ ಕೃಷಿ ಉತ್ಪನ್ನಗಳ ಮೇಲೆ ಭಾರತೀಯ ಸುಂಕ ಕಡಿತಗೊಳಿಸಬೇಕು ಹಾಗೂ ಜನ್ಯ ಮಾರ್ಪಿತ ಅಂದರೆ ಜೆನೆಟಿಕಲಿ ಮಾಡಿಫೈಡ್ ಬೆಳೆಗಳಿಗೆ ಭಾರತೀಯ ಮಾರುಕಟ್ಟೆಗೆ ಪ್ರವೇಶ ಕೊಡಬೇಕು. ಪ್ರಾಣಿ ಭಾಗಗಳ ಮಿಶ್ರಿತ ಹೊಂದಿರುವ ಪಶು ಆಹಾರ ಹಾಗೂ ಹಾಲು ಉತ್ಪನ್ನಗಳ ಆಮದಿಗೆ ಅನುಮತಿ ನೀಡಬೇಕು. ಇನ್ನು ಭಾರತದಲ್ಲಿ ಶೇಕಡ ನಲವತ್ತರಿಂದ ಐವತ್ತರಷ್ಟು ಜನರು, ಅಂದರೆ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ಜನ ಕೃಷಿಯ ಮೇಲೆಯೇ ಅವಲಂಬಿತರಾಗಿದ್ದಾರೆ. ಆದರೆ ಅಮೆರಿಕದಲ್ಲಿ ಇದರ ಪ್ರಮಾಣ ತುಂಬ ಕಡಿಮೆ, ಕೇವಲ ಶೇಕಡ ಎರಡರಷ್ಟು, ಅಂದರೆ ಕೇವಲ ಮೂವತ್ತು ಲಕ್ಷ ಜನ ಮಾತ್ರ ಕೃಷಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಜೊತೆಗೆ ಭಾರತದಲ್ಲಿ ರೈತನ ಸರಾಸರಿ ಕೃಷಿ ಭೂಮಿ ಕೇವಲ ಒಂದು ಪಾಯಿಂಟ್ ಎಂಟು ಮೂರು ಎಕರೆ ಇದ್ದರೆ, ಅಮೆರಿಕದಲ್ಲಿ ಪ್ರತಿ ರೈತನಿಗೆ ಸರಾಸರಿ ನಾನ್ನೂರ ಅರವತ್ತಾರು ಎಕರೆ ಭೂಮಿ ಇದೆ. ಅಮೆರಿಕದ ರೈತರು ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಹೊಂದಿದ್ದಾರೆ. ಅವರು ದೊಡ್ಡ ಪ್ರಮಾಣದಲ್ಲಿ ಬೆಳೆಯನ್ನು ಬೆಳೆದು ಜಗತ್ತಿನ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇಂತಹ ಉತ್ಪನ್ನಗಳು ಭಾರತೀಯ ಮಾರುಕಟ್ಟೆಗೆ ಪ್ರವೇಶಿಸಿದರೆ ಭಾರತದ ಸಣ್ಣ ರೈತರ ಬದುಕು ಸಂಕಷ್ಟಕ್ಕೆ ಸಿಲುಕುವುದು ಖಚಿತ. ಇದನ್ನು ಮನಗಂಡ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಭಾರತ ಸರ್ಕಾರ ಅಮೆರಿಕದ ಯಾವುದೇ ಒತ್ತಡಕ್ಕೆ ಮಣಿಯದೆ ರೈತರ ಹಿತಾಸಕ್ತಿಯನ್ನು ಕಾಪಾಡುವ ದೃಢ ನಿಲುವನ್ನು ತೆಗೆದುಕೊಂಡಿದ್ದಾರೆ. ಅಮೆರಿಕ ಮತ್ತು ಭಾರತದ ನಡುವಿನ ಸುಂಕ ಸಂಘರ್ಷ ಹೊಸದೇನಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಪೋಖ್ರಾನ್ನಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡದಂತೆ ತಾಕೀತು ಮಾಡಿತ್ತು. ಆದರೆ ಅಂದಿನ ವಾಜಪೇಯಿ ಸರ್ಕಾರ ಅಮೆರಿಕದ ಒತ್ತಡಕ್ಕೆ ಮಣಿಯದೆ ಪೋಖ್ರಾನ್ನಲ್ಲಿ ಯಶಸ್ವಿಯಾಗಿ ಅಣ್ವಸ್ತ್ರ ಪರೀಕ್ಷೆ ನೆರವೇರಿಸಿತು. ಇದರಿಂದ ಕೆರಳಿದ ಅಮೆರಿಕ ಭಾರತದ ಮೇಲೆ ಆರ್ಥಿಕ ನಿರ್ಬಂಧ ಹೇರಿತ್ತು. ಆದರೆ ಭಾರತ ಈ ಎಲ್ಲಾ ಸವಾಲುಗಳನ್ನು ಮೀರಿ ಇಂದಿಗೂ ಬಲಿಷ್ಠವಾಗಿದೆ. ಈಗ ಅಮೆರಿಕ ವಿಧಿಸಿರುವ ಶೇಕಡ ಐವತ್ತರಷ್ಟು ಸುಂಕದಿಂದ ಭಾರತದ ಆರ್ಥಿಕ ಬೆಳವಣಿಗೆಯಲ್ಲಿ ಶೇಕಡ ಒಂದರಷ್ಟು ಕುಂಠಿತ ಕಾಣಬಹುದು ಎಂಬ ವರದಿಗಳು ಬಂದಿವೆ. ಆಧಾರಿತ ರಫ್ತು ವಲಯದಲ್ಲಿ ಮಾತ್ರ ಕೆಲವು ಅಡಚಣೆಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತಿದೆ. ಆದರೆ ಇದು ಭಾರತದ ಒಟ್ಟು ಆರ್ಥಿಕತೆಯಲ್ಲಿ ತುಂಬಾ ಹೊಡೆತ ನೀಡುವುದಿಲ್ಲ. ಅದರಲ್ಲೂ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ತುಂಬಾ ಕಡಿಮೆ ಪ್ರಮಾಣದ್ದಾಗಿದೆ. ಭಾರತದ ಒಟ್ಟು ವ್ಯಾಪಾರದಲ್ಲಿ ಕೇವಲ ಶೇಕಡ ಎರಡರಷ್ಟು ಮಾತ್ರ. ಇಂದಿಗೂ ಭಾರತ ಅಮೆರಿಕದೊಂದಿಗೆ ಮೂವತ್ತಾರು ಬಿಲಿಯನ್ ಡಾಲರ್ ವ್ಯಾಪಾರ ಲಾಭವನ್ನು ಹೊಂದಿದೆ. ಜೊತೆಗೆ ಭಾರತವು ಜಪಾನ್, ದಕ್ಷಿಣ ಕೊರಿಯಾ, ಯುರೋಪಿಯನ್ ಯೂನಿಯನ್, ಆಸ್ಟ್ರೇಲಿಯಾ ಹಾಗೂ ಆಫ್ರಿಕಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ವೃದ್ಧಿ ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದರಿಂದ ಯುರೋಪಿಯನ್ ಫ್ರೀ ಟ್ರೇಡ್ ಅಸೋಸಿಯೇಷನ್ ಒಪ್ಪಂದವು ಜಾರಿಗೆ ಬರುತ್ತಿದ್ದು, ಇದರಿಂದ ಭಾರತೀಯ ವಸ್ತುಗಳಿಗೆ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಸಿಗಲಿದೆ. ಜೊತೆಗೆ ಬ್ರಿಕ್ಸ್ ವೇದಿಕೆಯಲ್ಲಿ ಭಾರತವು ಗ್ಲೋಬಲ್ ಸೌತ್ ಸಹಕಾರಕ್ಕೂ ಹೆಚ್ಚಿನ ಒತ್ತು ನೀಡುತ್ತಿದೆ. ಇಂದಿನ ಭಾರತ ಯಾವುದೇ ದೇಶದ ಮೇಲೆಯೂ ಸಂಪೂರ್ಣವಾಗಿ ಅವಲಂಬಿತವಾಗಿಲ್ಲ. ಇದು ನಮ್ಮ ದೇಶದ ರೈತನ ಶ್ರಮ, ಉದ್ಯಮಿಗಳ ದೃಢ ಸಂಕಲ್ಪ ಮತ್ತು ನಾಗರಿಕರ ದೇಶಾಭಿಮಾನದ ಫಲ. ಆದ್ದರಿಂದ ಸ್ವದೇಶಿ ಉತ್ಪನ್ನಗಳನ್ನು ಬೆಂಬಲಿಸೋಣ, ದೇಶೀಯ ಹೂಡಿಕೆಯನ್ನು ಉತ್ತೇಜಿಸೋಣ. ಜೈ ಹಿಂದ್.